ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಭೆಗೆ ನಮಸ್ಕಾರ. ನಮ್ಮೆಲ್ಲರಿಗೂ ಬೆಳಕಿನ ಹಾದಿಯನ್ನು ತೋರಿಸಿದ ಪದ್ಮಶ್ರೀ ವಿಭೂಷಿತರಾದ ಡಾಕ್ಟರ್ Bannanje Govindacharyara 88ನೇ ಜನ್ಮದಿನಾಚರಣೆ. ಈ ಆಚರಣೆಯಲ್ಲಿ ವೇದಿಕೆ ಮೇಲಿರುವ ಗಣ್ಯರನ್ನು, ಮಾನ್ಯರನ್ನು ಸ್ವಾಗತಿಸುವ ಸೌಭಾಗ್ಯ ನನ್ನದಾಗಿದೆ. ಈ ದಿನ ಎರಡು ಕೃತಿಗಳನ್ನು ಲೋಕಾರ್ಪಣೆಯನ್ನು ಮಾಡ್ತಾ ಇರುವವರು ನಮ್ಮೆಲ್ಲರಿಗೂ, ನಮ್ಮೆಲ್ಲರ ಗೌರವಕ್ಕೆ ಪಾತ್ರರಾದ ವಿದ್ವನ್ಮಣಿಗಳಾದ ಶತಾವಧಾನಿ ಡಾಕ್ಟರ್ ಆರ್ ಗಣೇಶ್ ಅವರು. ಗಣೇಶ್ ಅವ್ರ ಬಗ್ಗೆ ಏನು ಹೇಳಿದರೂ ಕಡಿಮೆನೆ. ನಾನು ಇತ್ತೀಚಿನ ವರ್ಷಗಳಲ್ಲಿ ಕಂಡ, ಕಳೆದ 15-20 ವರ್ಷಗಳಲ್ಲಿ ಅವರ ಒಡನಾಟದಲ್ಲಿ ನಾನು ಬದುಕಿದ್ದೇನೆ. ತುಂಬ ಹಿಂದಿನಿಂದ ಇದೆ, ಸುಮಾರು 30 ವರ್ಷಗಳ ಹಿಂದಿನ ನನ್ನ ಅವರ ಸಂಪರ್ಕ. ಆದರೆ ಘನಿಷ್ಠವಾಗಿ 20 ವರ್ಷದ ಇತ್ತೀಚಿನ ಅವಧಿಗಳಲ್ಲಿ ಅವರು ಬೆಳೆದ ರೀತಿ, ನಮ್ಮ ನಾಡಿಗೆ, ನಮ್ಮ ಸನಾತನ ಧರ್ಮಕ್ಕೆ ಅವರು ತೋರಿಸಿದ ಮಾರ್ಗ, ಅನೇಕರು ಅನೇಕ ಸಂಶಯಗಳಿಂದ ಬಂದರೆ ಅವರಿಗೆ ಆ ಸಂಶಯಗಳ ನಿವಾರಣೆ ಮಾಡ್ತಾ ಇದ್ದ ರೀತಿ, ಅವರ ಬರವಣಿಗೆ, ಅವರ ವಾಗ್ಮಿತೆ, ಒಂದೇ ಎರಡೇ ಮೂರೇ ಯಾವುದನ್ನೂ ಕೂಡ ನಾವು ಕಡೆಗಣಿಸೋಕ್ಕಾಗೋಲ್ಲ. ಪ್ರತಿಯೊಂದು ವಿಷಯದಲ್ಲೂ ಅವರ ವಿನಯ, ಅವರ ವಿದ್ವತ್ತು, ಅವರ ಪ್ರೀತಿ, ಆ ಗೌರವ, ಆ ಸ್ನೇಹ, ಪ್ರತಿಯೊಂದು ವಿಶೇಷಣವೂ ಏನು ಹೇಳಿದ್ರೂ ನಮ್ಮ ಶತಾವಧಾನಿ ಆರ್ ಗಣೇಶ್ ಅವ್ರಿಗೆ ಅದು ಸಲ್ಲುತ್ತೆ. ಅವರು ಈ ದಿನ ಎರಡು ಕೃತಿಗಳನ್ನು, ಆಚಾರ್ಯರ ಆತ್ಮಕಥನ, ಆತ್ಮನಿವೇದನೆ ಮತ್ತು ವೀಣಾ ಬನ್ನಂಜೆ ಅವರು ಬರೆದಿರುವಂಥ ನನ್ನ ಪಿತಾಮಹ ಪಡುಮನ್ನೂರು ನಾರಾಯಣಾಚಾರ್ಯ, ಎರಡು ಕೃತಿಗಳನ್ನು ಲೋಕಾರ್ಪಣೆ ಮಾಡೋದಕ್ಕೆ ಒಪ್ಪಿ ಈ ಸಮಾರಂಭದಲ್ಲಿ ಅವರು ಬಂದು ನಮ್ಮೊಡನೆ ಇದ್ದಾರೆ. ಅವರಿರೋದೇ ನಮ್ಮ ಸೌಭಾಗ್ಯ. ಆ ಸೌಭಾಗ್ಯಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ಮತ್ತು ಡಾಕ್ಟರ್ Bannanje Govindacharya pratishtana ಪರವಾಗಿ ನಾನು ಹೃತ್ಪೂರ್ವಕವಾಗಿ ಅವರನ್ನು ಸ್ವಾಗತ ಮಾಡ್ತೇನೆ. ಈ ದಿನ ಆಚಾರ್ಯರ ಪರಿಕಲ್ಪನೆಯಾದ ಭೀಮಸೇನ ಭಾರತ ಮಾರುತಿ ಏಕವ್ಯಕ್ತಿ ತಾಳಮದ್ದಲನ್ನು ನಡೆಸ್ಕೊಡ್ತಾ ಇರೋರು ದಿವಾಕರ್ ಹೆಗಡೆ ಅವರು. ಅವರು ಕೂಡ ಈ ಸಂದರ್ಭದಲ್ಲಿ ಬಂದಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಇವತ್ತಿನ ದಿನ ಸತ್ಯಕಾಮರ ಬಗ್ಗೆ, ಆಚಾರ್ಯರ ಬಗ್ಗೆ, ಪುತ್ತೂರು ಅಜ್ಜರ ಬಗ್ಗೆ ಮಾತಾಡಲು ಬಂದಿರೋರು ವಿನಯ್ ಗುರೂಜಿಯವರು. ನಾನು ಕಳೆದ 3 ವರ್ಷ 4 ವರ್ಷ ಆಯ್ತತ್ರ ಆಯಿತು, ಶೃಂಗೇರಿಗೆ ಭಾರತೀ ತೀರ್ಥರನ್ನ ಹೋದಾಗ ಅಲ್ಲಿಂದ ಪಕ್ಕದಲ್ಲಿ ಇದ್ದಂತೆ ವಿನಯ್ ಗುರೂಜಿಯವರು ನೋಡಬೇಕು ಅಂತ ಹೇಳಿ ಹೋದೆ ನಾನು. ಮೊದಲನೇ ಸರಿ ನೋಡಿದ್ದು, ಮೊದಲನೇ ಸರಿ ಹೋಗಿದ್ದು. ನನಗೊಂದು ವಿಶಿಷ್ಟವಾದ ಅನುಭವ ಬಂತು. ಆ ಅನುಭವವನ್ನು ನಾನು ಈ ಸಭೆಯಲ್ಲಿ ನಿವೇದನೆ ಮಾಡೋಕ್ಕೆ ಸಮಯ ಇಲ್ಲ. ಆದರೆ ವಿನಯ್ ಗುರೂಜಿಯವರು ಒಬ್ಬ ಸಾಮಾಜಿಕ ಸಂತ. ಅಂಥ ಸಾಮಾಜಿಕ ಸಂತರನ್ನು ಸುಮಾರು ಒಂದು 250-300 ಜನ ಇಡೀ ಅಂಗಣದಲ್ಲಿ ಕೂತ್ಕೊಂಡಿದ್ದರು. ಇವರ ಹತ್ತಿರ ಯಾರಿಗೂ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಕೊತಿರ್ಲಿಲ್ಲ. ಒಂದು ಕಟ್ಟೆ ಇತ್ತು, ಒಂದು ಬಿದಿರಿನ ಕಟ್ಟೆ. ಅದು ಮಧ್ಯದಲ್ಲಿ ಕೂತ್ಕೊಂಡು ಸುಖವಾಗಿ ಎಲ್ಲರ ಜೊತೆ ಮಾತಾಡ್ತಾ, ಯಾರ್ಯಾರಿಗೆ ಯಾವ್ಯಾವ ಸಮಸ್ಯೆಗಳಿದೆಯೋ ಆ ಸಮಸ್ಯೆಗಳನ್ನು ಅವರವರಿಗೆ ಅವರವರ ರೀತಿಗಳಲ್ಲಿ ಪರಿಹಾರ ಮಾಡ್ತಾ ಇದ್ದದ್ದನ್ನು ನೋಡಿದೆ ನಾನು. ಮತ್ತು ವಿನಯ್ ಗುರುಜಿಯವರ ಬೇಕಾದಷ್ಟು ವಾಟ್ಸಪ್ಗಳಲ್ಲಿ ಅವರ ಮಾತು ಕಥೆಗಳನ್ನು ನಾವು ತುಂಬ ಕೇಳಿದ್ದೀವಿ. ಅವರು ಪುತ್ತೂರಜ್ಜನ ಬಗ್ಗೆ, ಸತ್ಯಕಾಮರ ಬಗ್ಗೆ, ಆಚಾರ್ಯ Bannanje Govindacharyara ಬಗ್ಗೆ ಆ 3 ಜನ ಆಧುನಿಕ ಋಷಿಗಳು. ಈ 3 ಜನ ಆಧುನಿಕ ಋಷಿಗಳ ಬಗ್ಗೆ ಯಾರು ಮಾತಾಡಬಲ್ಲರು? ಅವರ ಅಂತರಂಗವನ್ನು ಯಾರು ಪ್ರವೇಶ ಮಾಡಿ ಅದನ್ನು ಹೆಕ್ಕಿ ನಿಮ್ಮ ಮುಂದೆ ಇಡಬಲ್ಲರು ಅಂತ ಅನ್ನೋದು ಯೋಚನೆ ಬಂದಾಗ, ನಾನು ಮತ್ತು ವೀಣಾ ನಮ್ಮ ಪರಿವಾರ ಒಂದೇ ಏಕ ಮನಸ್ಸಿನಿಂದ ಬಂದಿದ್ದು ವಿನಯ್ ಗುರೂಜಿಯವರನ್ನು. ಅವರು ಮಾತಾಡಿದ್ರೆ ಅದರಲ್ಲಿ ಒಂದು ಶಕ್ತಿ ಇರುತ್ತೆ, ಅದರಲ್ಲೊಂದು ಪ್ರಾಣಶಕ್ತಿ ಇರುತ್ತೆ, ಅದರಲ್ಲೊಂದು ಬೆಳಕಿರುತ್ತೆ. ಅವರು ಮಾತಾಡಿದ್ರೆ ನಾವು ಕೇಳುವ ಒಂದು ಸೌಭಾಗ್ಯವನ್ನು ತುಂಬ ದೂರದಿಂದ ಅವರು ಈ ದಿನ ವಿನಯ್ ಗುರೂಜಿಯವರು ನಮ್ಮ ಈ ಸಭೆಗೆ, ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನು ನಿಮ್ಮೆಲ್ಲರ ಪರವಾಗಿ, ಪ್ರತಿಷ್ಠಾನದ ಪರವಾಗಿ, ವೈಯಕ್ತಿಕವಾಗಿ ಅವರಿಗೆ ನಮಸ್ಕಾರಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ. ಈ ದಿನದ ಕಾರ್ಯಕ್ರಮದಲ್ಲಿ ಬನ್ನಂಜೆಯವರ ಜೊತೆಗೆ ಮಂಗಳೂರು ಆಕಾಶವಾಣಿಯಲ್ಲಿ ಸಾಕಷ್ಟು ದಿನಗಳ ಕಾಲ, ಹೆಚ್ಚು ಕಡಿಮೆ ಪಾದೇಕಲ್ ವಿಷ್ಣು ಭಟ್ರೆ, ನೀವೊಂದು 2-3 ತಿಂಗಳ ನೀವು ಆಕಾಶವಾಣಿಗೆ ಇಂಟರ್ವ್ಯೂ ಮಾಡಿದ್ದು, 3 ದಿವಸ ಅವರು ಮಾಡಿದ ಇಂಟರ್ವ್ಯೂ ಇದೆ, ಅದನ್ನು ಅಷ್ಟು ಕೇಳಿದ್ದೆ ನಾನು. ತುಂಬ ವಿಶೇಷವಾದದ್ದು. ಆ ಪಾದೇಕಲ್ ವಿಷ್ಣು ಭಟ್ರನ್ನ ಅವರು ಮತ್ತು ಆಚಾರ್ಯ ಜೊತೆಗಿದ್ದ ಆ ನೆನಪುಗಳನ್ನು ಹೇಳೋದಕ್ಕೆ ಇದೊಂದು ಸೂಕ್ತವಾದ ಸಮಯ ಇದು. 88ನೇ ಜನ್ಮದಿನ ಆಚರಣೆ ಸಂದರ್ಭದಲ್ಲಿ ಯಾವ್ಯಾವುದೋ ಮುಖಗಳಲ್ಲಿ, ಯಾವ್ಯಾವುದೋ ರೀತಿಗಳಲ್ಲಿ, ಯಾವ್ಯಾವುದೋ ನೆಲೆಗಳಲ್ಲಿ, ಯಾವ್ಯಾವುದೋ ಮುಖಗಳಲ್ಲಿ ಆಚಾರ್ಯರ ಜೊತೆಗೆ ನಾವು ಸಂಗಮಿಸಬೇಕು ಅಂತ. ಆ ಸಂಗಮಿಸೋದಕ್ಕೆ ಒಂದು ಒಳ್ಳೆಯ ಸೂತ್ರ ನಮ್ಮ ಪಾದೇಕಲ್ ವಿಷ್ಣು ಭಟ್ರು. ಅವರು ಉಡುಪಿಯಿಂದ ದೂರದ ಮಂಗಳೂರಿನ ಉಡುಪಿಯಿಂದ ಬಂದಿದ್ದಾರೆ. ಕನ್ನಡದ ದಕ್ಷಿಣ ಕನ್ನಡದ ಪಂಡಿತ ಪರಂಪರೆಯ ಒಂದು ರೂಪ ನಮ್ಮ ಪಾದೇಕಲ್ ವಿಷ್ಣು ಭಟ್ರು. ಅವರು ವ್ಯಾಕರಣ, ಅಲಂಕಾರ, ಪ್ರಾಚೀನ ಹಳಗನ್ನಡದ ಕಾವ್ಯ, ಯಕ್ಷಗಾನ, ಸಂಸ್ಕೃತ ಸಾಹಿತ್ಯ, ಹೀಗೆ ಹಲವು ರೀತಿಗಳಲ್ಲಿ ಮಿಂದೆದ್ದವರು. ಅವರನ್ನು ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಮಾಡೋದಕ್ಕೆ ಬಹಳ ಸಂತೋಷ ಪಡ್ತೀನಿ ನಾನು. ಈ ದಿನ ಪುಟ್ಟ ಕಟ್ಟಿನೊಳಗೆ ಆಚಾರ್ಯರ ಪರಿಚಯ ಅಂಥೇಳಿ ಮಾಡಿಕೊಡಲು ಬಂದಿರೋರು ಶ್ರೀ ಪ್ರಕಾಶ್ ಮಲ್ಪೆ, ಉಡುಪಿಯಿಂದ ಬಂದಿದ್ದಾರೆ. ಅವರ ಪುಟ್ಟ ಕಟ್ಟಿನೊಳಗೆ ಆಚಾರ್ಯರ ಪರಿಚಯ ಅನ್ನೋದೇ ಒಂದು ವಿಶೇಷ. ಅದು ಹೆಂಗೆ ಪುಟ್ಟ ಕಟ್ಟಿನೊಳಗೆ ಆಚಾರ್ಯರನ್ನು ಪರಿಚಯ ಮಾಡಿಕೊಡ್ತಾರೆ ಅಂತ ಒಂದು ಪುಟ್ಟ ಕಟ್ಟು, ಆ ಕಟ್ಟು ಇದೆಯಲ್ಲ, ಆ ಕಟ್ಟುವಿಕೆಯ ಕ್ರಮವನ್ನು ನಾವು ಮುಂದೆ ನೋಡ್ತೀವಿ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಹೇಳಬೇಕಾದ ಮಾತುಗಳನ್ನು, ಪ್ರಾಸ್ತಾವಿಕವಾಗಿ ಹೇಳಬೇಕಾದ ಮಾತುಗಳನ್ನು ಈಗಾಗಲೇ ವೀಣಾ ಹೇಳಿದ್ದಾರೆ. ಇನ್ನು ಹೇಳಬೇಕಾದ ಮಾತುಗಳೇನಿಲ್ಲ. ಆಚಾರ್ಯರ ನೆನಪಿನಲ್ಲಿ, ಆಚಾರ್ಯ ತೋರಿಸಿದ ಮಾರ್ಗದಲ್ಲಿ, ಆಚಾರ್ಯರು ಯಾವ ದಾರಿಯಲ್ಲಿ ಹೋಗಬೇಕು ಅಂತ ನಮಗೆ ನಿರ್ದೇಶ ಮಾಡಿದಾರೋ ಅಂಥ ದಾರಿಯಲ್ಲಿ ಹೋಗೋದಕ್ಕೆ ಬೇಕಾಗುವ ಶಕ್ತಿಯನ್ನು, ಬಲವನ್ನು, ಮಾನಸಿಕ ದೃಢತೆಯನ್ನು, ದೈವಿಕ ಶಕ್ತಿಯನ್ನು ನಮಗೆ ನೀಡಲಿ ಅಂಥೇಳಿ ಮಾತ್ರ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಆಚಾರ್ಯ ಬನ್ನಂಜೆ ನಮ್ಮ ನಾಡಿನ ಇನ್ನೂ 100 ವರ್ಷ ಕಳೆದರು. ಆಚಾರ್ಯ ಬನ್ನಂಜೆಯವರ ಕೃತಿಗಳು, ಅವರ ಮಾತನಾಡಿದಂಥ ನೂರಾರು ಗಂಟೆಗಳ, ಸಾವಿರಾರು ಗಂಟೆಗಳಷ್ಟು ಕಾಲದ ಉಪನ್ಯಾಸಗಳು, ಪ್ರವಚನಗಳು, ಅವರ ಕೃತಿಗಳು, ಅದು ಸಂಸ್ಕೃತ ಇರ್ಬೋದು, ಕನ್ನಡ ಇರ್ಬೋದು, ಎಲ್ಲ ಕೃತಿಗಳು ಕೂಡ ನಮ್ಮ ಜೊತೆಗಿರುತ್ತೆ. ಅವರು ಭಾರತೀಯ ಸನಾತನ ಧರ್ಮದ ಅತ್ಯಂತ ಶ್ರೇಷ್ಠವಾದ ಜೀವನ ಮೌಲ್ಯಗಳನ್ನು ಹೇಳುವಂಥ ಕೃತಿಗಳವು. ಅವರ ಯಾವುದನ್ನು 18 ಅನ್ನೋ ಕಲ್ಪನೆಯಲ್ಲಿ ಅವರು 18 ಜೀವನ ಮೌಲ್ಯಗಳನ್ನು ಕುರಿತು ಹೇಳ್ತಾರೋ, ಧರ್ಮರಾಯನಿಂದ ಹಿಡಿದು ದ್ರೌಪದಿಯವರೆಗೆ ಆ 18 ಕಲ್ಪನೆಗಳ, ಜೀವನ ಮೌಲ್ಯಗಳ ಕಲ್ಪನೆಯನ್ನು ವಿಸ್ತಾರವಾಗಿ ತಮ್ಮ ಎಲ್ಲ ಕೃತಿಗಳಲ್ಲಿ ಹೇಳಿದವರು ಅವರು. ನಮಗೆ ಇಲ್ಲಿ ಎರಡು ಮಾತು ಹೇಳಬೇಕು. ಒಂದು, ನಮಗೆ ಎರಡು ದಾರಿಗಳಿವೆ. ಒಂದು ದಾರಿ ಒಂದು ಬ್ರಹ್ಮತತ್ವದ ವಿಚಾರದ ದಾರಿ, ಅದಕ್ಕಿಂತ ಮುಂಚಿನ ದಾರಿ ಒಂದು ಐಹಿಕವಾದಂಥ ಒಂದು ದಾರಿ. ನಮಗೆ ಇಲ್ಲಿ ಈ ದಾರಿಯಲ್ಲಿ ನಡೆಯೋದಕ್ಕೆ ಬೇಕಾಗುವ ರೂಪುರೇಷೆಗಳನ್ನು ಅವರು ತೋರಿಸ್ಕೊಟ್ಟಿದ್ದಾರೆ. ಈ ದಾರಿಯನ್ನು ಕ್ರಮಿಸಿ ಇದರಲ್ಲಿ ನಮ್ಮ ನಮ್ಮ ಮನಸ್ಸನ್ನು, ನಮ್ಮ ಆತ್ಮವನ್ನು, ನಮ್ಮ ಶುದ್ಧೀಕರಣ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬ್ರಹ್ಮತತ್ವದ ವಿಚಾರದಲ್ಲಿ ನಾವು ಹೋಗಬೇಕಾದ ದಾರಿ ಯಾವುದು ಅಂತಲೂ ಹೇಳ್ಕೊಟ್ಟಿದ್ದಾರೆ. ಈ ಎರಡೂ ಸಂಗಮವನ್ನು ತೋರಿಸಿಕೊಟ್ಟಂಥವ್ರು ಆಧುನಿಕರಲ್ಲಿ ಆಚಾರ್ಯ ಬನ್ನಂಜೆಯವರೇ ಬಹಳ ಪ್ರಮುಖರು. ಮತ್ತು ಅದಕ್ಕೆ ಬೇಕಾಗುವ ಹಾಗೆ ಅವರ ಅನೇಕ ರೀತಿಗಳಲ್ಲಿ ಉದಾಹರಣೆಗಳ ಮೂಲಕ ತಮ್ಮ ಜೀವನದ ಆಚರಣೆ ಮೂಲಕನೇ ಅದನ್ನು ತೋರಿಸ್ಕೊಟ್ಟಿದ್ದಾರೆ ಅವರು.
ಯಾರ್ಯಾರಿಗೆ ಯಾವ್ಯಾವ ರೀತಿ ಅವರು ಕಂಡಿದ್ದಾರೆ ಅನ್ನೋದನ್ನು ಹೇಳೋಕ್ಕಾಗಲ್ಲ. ಅದು ಸಹಸ್ರ ಮುಖ. ಸಹಸ್ರ ಮುಖಗಳಲ್ಲಿ ಆಚಾರ್ಯ ಬನ್ನಂಜೆ ಅವರು ನಿಮ್ಮ ಜೊತೆಗೆ ಪ್ರತ್ಯಕ್ಷ ಆಗಿದ್ದಾರೆ. ನನಗೂ ಒಂದು ರೀತಿಯಲ್ಲಿ ಅವರಿಗೆ 40 ವರ್ಷಗಳ ಕಾಲದ ನನ್ನ ಅವರ ನಂಟು, ಈ ನಂಟನ್ನು ಆ ಗುಟ್ಟು ಅನೇಕ ಬಗೆಗಳಿವೆ. ಅದನ್ನು ಈ ಸಂದರ್ಭದಲ್ಲಿ ಹೇಳುವಂಥ ಸಂದರ್ಭ ಅಲ್ಲ. ಆದರೆ ಆಚಾರ್ಯ ಬನ್ನಂಜೆಯವರನ್ನು ನಾವು ಪ್ರತಿ ವರ್ಷ 2 ಬಾರಿ ನಾವು ನೆನಪು ಮಾಡ್ಕೊಳ್ತೀವಿ. ಆ ಮಾತ್ರ ಅಲ್ಲ, ಇಡೀ ವರ್ಷವೆಲ್ಲ, ಇಡೀ ದಿನಗಳೆಲ್ಲ ಅನೇಕ ಹಂತಗಳಲ್ಲಿ, ಅನೇಕ ಸಂದರ್ಭಗಳಲ್ಲಿ ಅವರು ನಮಗೆ ನೆನಪಾಗ್ತಾರೆ. ನಾವು ಅದನ್ನು ಪುಸ್ತಕಗಳ ಗ್ರಂಥದ ರೂಪದಲ್ಲಿ ನೆನಪು ಮಾಡ್ಕೊಳ್ತೀವಿ, ಪ್ರವಚನಗಳ ಮೂಲಕ ನೆನಪು ಮಾಡ್ಕೊಳ್ತೀವಿ, ಉಪನ್ಯಾಸಗಳ ಮೂಲಕ ಪರಿಚಯ ಮಾಡ್ಕೊಳ್ತೀವಿ, ಭಾಷಣಗಳ ಮೂಲಕ ಪರಿಚಯ ಮಾಡ್ಕೊಳ್ತೀವಿ. ಪರಸ್ಪರ ನಾವು ನೀವು ಸೇರಿಕೊಂಡಾಗ ಮತ್ತೆ ಆಚಾರ್ಯರು ಬಂದು ದುತ್ತನೆ ನಮ್ಮ ಮುಂದೆ ನಿಂತ್ಕೋತಾರೆ. ಹೀಗೆ ಆಚಾರ್ಯರು ಹಲವು ಮಗ್ಗುಲುಗಳಲ್ಲಿ, ಹಲವು ಮುಖಗಳಲ್ಲಿ, ಹಲವು ನೆಲೆಗಳಲ್ಲಿ, ಹಲವು ಗಡಿಗಳಲ್ಲಿ, ಸೀಮೆಗಳಲ್ಲಿ ನಮ್ಮ ಜೊತೆಗೆ ಅವರು ಸದಾ ಇದ್ದೇ ಇರ್ತಾರೆ. ಅವರು ನಮ್ಮ ಜೊತೆಗೆ ಇದ್ದಾರೆ ಅನ್ನೋದೇ ಒಂದು ನಮ್ಮ ಭಾಗ್ಯ. ನಮಗೆ ಅವ್ರು ಇಲ್ಲ ಅಂತ ಯಾವತ್ತೂ ಅನಿಸಿಲ್ಲ ನಮಗೆ. ಆದರೆ ಕಣ್ಣಿಂದ ಮರೆಯಾಗಿದ್ದಾರೆ, ಆದರೆ ಒಳಗಣ್ಣಿನಿಂದ ಅವರು ಮರೆಯಾಗಿಲ್ಲ. ನಮಸ್ಕಾರ.